ಫ್ರೆಂಡ್ಸ್, ಇದೀಗ ತುಂಬಾ ಜನ ನೋಡಿರ್ಬೋದು, Ranjani ರಾಘವನ್ ಅವರ ಒಂದು ಸಿನಿಮಾ ಇತ್ತೀಚೆಗಷ್ಟೇ ರಿಲೀಸ್ ಆಗಿತ್ತು. ಒಂದೊಳ್ಳೆ ರೆಸ್ಪಾನ್ಸ್ ಇರುವಂತಹ ಸಿನಿಮಾ, ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ಕ್ಯಾಂಗ್ರೋ ಅಂತ ಒಂದು ಸಿನಿಮಾ ಏನು ರಿಲೀಸ್ ಆಗಿತ್ತು. ಇದಾದ ಬಳಿಕ ಈಗ ಮತ್ತೊಂದು ಸತ್ಯಂ ಅಂತ ಒಂದು ಸಿನಿಮಾ ಅಶೋಕ್ ಕಡಬ ಅವರ ಒಂದು ನಿರ್ದೇಶನದಲ್ಲಿ, ಮಹಾಂತೇಶ್ ಅವರ ಒಂದು ನಿರ್ಮಾಣದಲ್ಲಿ ಸತ್ಯಂ ಅಂತ ಸಿನಿಮಾ ಇದೀಗ ಬಿಡುಗಡೆಗೆ ಸಿದ್ಧವಾಗಿದೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಕೂಡ ಬರುತ್ತಿದ್ದು ಬಹಳಷ್ಟು ರೀತಿಯಲ್ಲಿ ವಿಶೇಷ ಅಂತಲೇ ಹೇಳ್ಬೋದು, ಅದ್ಭುತ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು Ranjani ಅವರ ಕಡೆಯಿಂದ. ಈ ಚಿತ್ರವನ್ನ ವೀಕ್ಷಿಸ ವೀಕ್ಷಣೆ ಮಾಡಿದಂತ ಸೆನ್ಸಾರ್ ಮಂಡಳಿ ಚಿತ್ರಕ್ಕೆ ಒಂದು ಅದ್ಭುತವಾದಂತಹ ರೆಸ್ಪಾನ್ಸ್, ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ದು ಯು ಎ ಸರ್ಟಿಫಿಕೇಟ್ ಅನ್ನು ಕೂಡ ನೀಡಿದ್ದಾರೆ. ಕೆಂಪ ಗಣಪ ಖ್ಯಾತಿಯ ಒಂದು ಸಂತೋಷ್ ಬಾಲರಾಜ್ ಅವರು ಒಂದು ಹೀರೋ ಆಗಿ ನಟಿಸಿದ್ದು, ಕನ್ನಡತಿ ಖ್ಯಾತಿಯ Ranjani ರಾಘವನ್ ಒಂದು ಸಿನಿಮಾದಲ್ಲಿ ಸೂಪರ್ ಆಗಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸತ್ಯಂ ಒಂದು ಮಾಸ್ ಚಿತ್ರ. ಚಿತ್ರಕ್ಕೂ ಮುನ್ನ ಸತ್ಯಂ ಕಥೆಯನ್ನ ರೆಡಿ ಮಾಡ್ಕೊಂಡಿದ್ರು ನಿರ್ದೇಶಕರು. ನಂತರ ಈಗ ಸೆನ್ಸಾರ್ ಕೂಡ ಆಗಿ ಬಂದಿದೆ. ಸಾಕಷ್ಟು ರೀತಿಯಲ್ಲಿ ಚಿತ್ರೀಕರಣವೂ ಕೂಡ ಮುಗಿಯುತ್ತಿದೆ. ಎಲ್ಲರೂ ಕೂಡ ಇಷ್ಟಪಡುವಂತಹ ಸಿನಿಮಾ ಇದಾಗುತ್ತೆ ಅಂತ ಇದೀಗ Ranjani ಅವರು ಕೂಡ ತಿಳಿಸಿದ್ದಾರೆ. ಒಳ್ಳೊಳ್ಳೆ ತಾರಾ ಬಳಗವು ಒಂದು ಸಿನಿಮಾಗೆ ಇದೆ. ಸಾಕಷ್ಟು ಚಿತ್ರವು ಕೂಡ ಪ್ರೇಕ್ಷಕರಿಗೆ ಇಷ್ಟವಾಗೋದು ಗ್ಯಾರಂಟಿ. ಈ ಒಂದು ಸಿನಿಮಾವು ಕೂಡ ತುಂಬಾನೇ ವಿಭಿನ್ನವಾಗಿಯೂ ಕೂಡ ಇರುತ್ತೆ. ಕೆ ಜಿ ಎಫ್ ಸಿನಿಮಾ ಖ್ಯಾತ ರವಿ ಬಸ್ರೂರ್ ಈ ಚಿತ್ರದ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಅದು ಒಂದು ತುಂಬಾನೇ ಖುಷಿಯ ವಿಚಾರ, ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೇಕು. ಅಂತ ಒಂದು ದೊಡ್ಡ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಈ ಒಂದು ಸಿನಿಮಾ ಸತ್ಯಂ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಸೂಪರ್ ಅಲ್ವಾ? Ranjani ಅವರನ್ನ ಕನ್ನಡತಿಯಲ್ಲಿ ನೋಡಿದ್ವಿ, ಅದ್ಭುತವಾದಂತಹ ಸಿನಿಮಾ ಇದೀಗ ಮಾಡ್ತಾ ಇದ್ದಾರೆ. ಆ ಸತ್ಯಂ ಅಂತ ಬಹಳಷ್ಟು ಜನರಿಗೆ ಖುಷಿಯಾಗುತ್ತೆ, ಎಲ್ಲರೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ. ತಪ್ಪದೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.